Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತೊಂದು ಸೂಪರಾಗಿರುವಂಥ ಸ್ಲೀವ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಆರಾಮಾಗಿ ಮಾಡ್ಬೋದು ಯಾರು ಬೇಕಾದರೂ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಜೊತೆಗೆ ಇನ್ನೊಂದೇನಂತಂದರೆ, ನಮ್ಮ ಚಾನಲಲ್ಲಿ ಒಂದು membership ಅನ್ನೋದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಹಾಗಾಗಿ ಯಾರಿಗಾದರೂ ಫುಲ್ಲು ಡೀಟೈಲಾಗಿ ನೀವು ಎಂಬ್ರಾಯ್ಡ್ರಿ ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ದಯವಿಟ್ಟು ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಲ್ಲಿ ನಿಮಗೆ ಮೆಂಬರ್ಶಿಪ್ಗೆ ಆಪ್ಷನ್ ತೋರಿಸ್ತಾ ಹೋಗುತ್ತೆ. ಅಲ್ಲಿ ನಿಮ್ಮ ಕಾರ್ಡ್ ಆಗಲಿ ಅಥವಾ ನೀವು ಏನು ಫೋನ್ಪೇ, ಗೂಗಲ್ ಪೇ ಇದ್ರ ಮುಖಾಂತರ ನೀವು 239 ರೂಪಾಯಿನ ನೀವು ಪೇ ಮಾಡೋದ್ರಿಂದ ನಿಮಗೆ ಆರಾಮಾಗಿ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ. ನಾನು ಅದರಲ್ಲಿ membership ಇರುವಂಥ ಚಾನಲಲ್ಲಿ, ಅಂದರೆ ಇದೇ ಚಾನಲಲ್ಲಿ membership ಇರುತ್ತೆ, ಅಲ್ಲಿ ನಿಮಗೆ ಫುಲ್ಲು ಡೀಟೇಲಾಗಿ ಬೇಸಿಕ್ಕಿಂದ ಹೇಗೆ ಕಲಿಬೇಕು, ಮಿಷಿನ್ ಯಾವ ರೀತಿ, ಥ್ರೆಡ್ ಯಾವ ರೀತಿ ಹಾಕಬೇಕು, ಜೊತೆಗೆ ಯಾವುದೆಲ್ಲ ಥರ ಮೆಟೀರಿಯಲ್ಸ್ನ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ ಎಂಬ್ರಾಯ್ಡ್ರಿ ಕಲೀಲಿಕ್ಕೆ ಅಂಥೇಳಿ ಪ್ರತಿಯೊಂದನ್ನು ನಾನು ಅದರಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಜೊತೆಗೆ ನಿಮಗೆ ಅದರಲ್ಲಿ ಏನಪ್ಪ ಅಂತಂದರೆ, ಡೈರೆಕ್ಟ್ ನೀವು ಕಮೆಂಟ್ ಹಾಕಿದ್ರೆ ನಿಮಗೆ ವಿತ್ 2 ಮಿನಿಟ್ಸಲ್ಲೆಲ್ಲ ನಿಮಗೆ ರಿಪ್ಲೈ ಕೂಡ ಸಿಗ್ತಾ ಹೋಗುತ್ತೆ. ಡೀಟೈಲಾಗಿ ನೀವು ಆರಾಮಾಗಿ ಕಲಿಬೋದು. ಮತ್ತು ಇದು ಕಂಟಿನ್ಯೂಟಿ ಅಂದರೆ ಏನು ಗೊತ್ತಾ, ನೀವು ಫುಲ್ಲು ಕಲಿಯೋ ಪೂರ್ತಿ 239 ರೂಪಾಯಿ ಇರೋದಿಲ್ಲ. ನೀವು 230 ರೂಪಾಯಿ ಬಂದುಬಿಟ್ಟು ಪರ್ ಮಂತ್ ಇರುತ್ತೆ. ಅಂದರೆ ಒಂದು ತಿಂಗಳಿಗೆ 239 ರೂಪಾಯಿ ಕಾಸ್ಟ್ನ ನೀವು ಕೊಡಬೇಕಾಗತ್ತೆ, ಆಯಿತಾ? ಅದರಲ್ಲೇ ಆಪ್ಷನ್ಸ್ ಬರ್ತಾ ಹೋಗುತ್ತೆ, ನೀವು ಆರಾಮಾಗಿ ಜಾಯಿನ್ ಆಗ್ಬೋದು. ಯಾರೆಲ್ಲ ನೀವು ಆನ್ಲೈನ್ ಕ್ಲಾಸಸ್ ಬೇಕು ಮೇಡಮ್, ನಮಗೆ ನಿಮ್ಮ ಚಾನಲ್ ನೋಡಿ ಕಲಿತಿದ್ದೀವಿ, ಆದರೆ ಅಷ್ಟು ಕ್ಲಿಯರಾಗಿ ಬರೋದಿಲ್ಲ ಅಂತ ಹೇಳ್ತೀರಾ ಅಲ್ವಾ? ಹಾಗಾಗಿ ಅದರಲ್ಲಿ ಬೇಕಿದ್ದರೆ ನೀವು ಆರಾಮಾಗಿ ಕಲಿಬೋದು. ತುಂಬಾ ಇನ್ಫಾರ್ಮೇಷನ್ಸ್ ಇರುತ್ತೆ. ಜಾಯಿನ್ ಆಗಿ ದಯವಿಟ್ಟು ಕಲೀರಿ. ಯಾರೆಲ್ಲ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದವರು ಕಲೀರಿ. ಇದು ಈ ಚಾನಲಲ್ಲಿ ಕೂಡ, ಅಂದರೆ ಇದರಲ್ಲೂ ಕೂಡ ನಾರ್ಮಲ್ ವೀಡಿಯೋಸ್ ಬರ್ತಾ ಹೋಗುತ್ತೆ. ಅಂದರೆ ಇದರಲ್ಲಿ ಡೀಟೈಲ್ ಕಡಿಮೆ ಇರುತ್ತೆ, ಅದರಲ್ಲಿ ಡೀಟೈಲ್ ಇರುತ್ತೆ ಫುಲ್ಲು, ಪ್ರತಿಯೊಂದು ಪಿನ್ ಟು ಪಿನ್ ಡೀಟೈಲ್ಸ್ ಇರುತ್ತೆ. ಹಾಗಾಗಿ ಓಕೆನಾ? ಇವಾಗ ನೀವು ಬೇರೆ ಕಡೆ ಆನ್ಲೈನ್ ಕ್ಲಾಸಲ್ಲಿ ನಾನು ಕಲಿತೀನಿ ಅಂತ ಅಂದಾಗ ಏನಂತಾರೆ, ನಿಮಗೆ 3000 ಕೊಡಿ, 4000 ಕೊಡಿ, ಆ ಥರ ಎಲ್ಲ ಫೀಸ್ನ ತೊಗೊತಿದ್ದಾರೆ. ನನಗೇನಂತಂದರೆ, ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗೆ ಅಥವಾ ಹೊಸದಾಗಿ ಯಾರೇ ನಮ್ಮ ಚಾನಲ್ನ ನೋಡಲಿ, ಅವರಿಗೆ ನಮ್ಮ ಕಡೆಯಿಂದ ಏನಾದರೂ ಒಂಚೂರು ಹೆಲ್ಪ್ ಅನ್ನೋದಾಗಬೇಕು. ಫ್ರೀ ಅಂತ ಮಾಡಿದಾಗ ನೋಡಿ ಎಷ್ಟೋ ಜನ ಕಲೀಲಿಕ್ಕೆ ಇಷ್ಟಪಡಲ್ಲ. ಜೊತೆ ಕಲ್ತ್ರೂ ಏನಾಗುತ್ತೆ, ನಮಗೂ ತುಂಬ ಬ್ಯುಸಿ ಇರುವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಆ ಥರ ಆಗುತ್ತೆ. ಆದರೆ ಈ ಜಾಯಿನ್ ಮಾಡ್ಕೊಂಡಾಗ ಏನಾಗುತ್ತೆ, ಅಲ್ಲಿ ನಾವು ಕೆಲಸ, ಅದು ನಮ್ಮ ಪ್ರತಿನಿತ್ಯದ ಕೆಲಸ, ನೀವು ಅದಕ್ಕೆ ಫೀಸ್ ಪೇ ಮಾಡಿರ್ತೀರ. ಹಾಗಾಗಿ ನಾನು ರೆಗ್ಯುಲರಾಗಿ ನಾನು ವೀಡಿಯೋಸ್ನ ಅದರಲ್ಲಿ ಅಪ್ಲೋಡ್ ಮಾಡೇ ಮಾಡಿರ್ತೀನಿ. ಮತ್ತು ಯಾರೆಲ್ಲ ನೀವು ಜಾಯಿನ್ ಆಗಿರಲ್ಲ, ಅಂದರೆ ಮೆಂಬರ್ಶಿಪ್ಗೆ ನೀವು ಜಾಯಿನ್ ಆಗಿರಲ್ಲ, ಅವರಿಗೆ ಅದು ಅವೈಲಬಲ್ ಇರಲ್ಲ. ಅಂದರೆ ಅದರಲ್ಲಿ ನೀವು ನೋಡಲಿಕ್ಕೆ ಅದು ಆಪ್ಷನ್ ಓಪನ್ ಆಗೋದೇ ಇಲ್ಲ, ಆಯಿತಾ? ಹಾಗಾಗಿ ನಿಮಗೆ ಬೇಸಿಕ್ಕಿಂದ ನಿಮಗೆ ವೀಡಿಯೋ ಎಂಬ್ರಾಯ್ಡ್ರಿನ ಕಲಿಬೇಕು, ಮಿಷಿನ್ ಎಂಬ್ರಾಯ್ಡ್ರಿನ ಕಲಿಬೇಕು ಅಂತಂದರೆ ನಮ್ಮ ಚಾನಲ್ಗೆ ಹೋಗ್ಬಿಟ್ಟು ಅಲ್ಲಿಂದನೇ ನೀವು ಜಾಯಿನ್ ಬಟನ್ ಅಂತ ಅಲ್ಲೇ ಕೊಟ್ಟಿರ್ತಾರೆ. ನಮ್ಮ ಚಾನಲ್ ಓಪನ್ ಮಾಡಿದ ಕೂಡಲೇ ಬೇಕಿದ್ರೆ ಅದು ಸಪ್ರೇಟಾಗಿ ಒಂದು ವೀಡಿಯೋನೇ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಯಾವ ರೀತಿ ಮಾಡಬೇಕು ಅನ್ನೋದನ್ನು ಜಾಯಿನ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಅಲ್ಲಿ ನಿಮಗೆ ಮೆಂಬರ್ಶಿಪ್ಪು ಜಾಯಿನ್ ಆಗೋದು ಹೇಗೆ ಅಂತ ಅಂದ್ಬಿಟ್ಟು ಅಲ್ಲೇ ಆಪ್ಷನ್ಸ್ ಬರ್ತಾ ಹೋಗುತ್ತೆ. ಪರ್ ಮಂತ್ ಅಂದರೆ ತಿಂಗಳಿಗೊಂದು ಸರ್ತಿ ನೀವು ಹಾಕಬೇಕಾಗತ್ತೆ 239 ರೂಪಾಯಿ, ಓಕೆನಾ? ನೆಕ್ಸ್ಟ್ ಮಂತಿಗೆ ಬೇಡ ಅಂದರೆ ಬೇಡ ಅಂತ ಬಿಡ್ಬೋದು. ನೋಡಿ, ಇದೆಲ್ಲ ತುಂಬಾ ಬ್ಲೌಸಸ್ ನಾನು ಸ್ಟಿಚ್ ಮಾಡಿದ್ದೆ, ಎಂಬ್ರಾಯ್ಡ್ರಿ ವರ್ಕ್ ಮಾಡಿ. ವರ್ಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಬ್ಲೌಸ್ ಕೂಡ ತುಂಬಾ ಇಷ್ಟ ಆಯಿತು ಅವರಿಗೆ. ಇದು ದಸರಾ ಹಬ್ಬದಲ್ಲಿ ನಾನು ಸ್ಟಿಚ್ ಮಾಡಿ ಕೊಟ್ಟಂಥ ಬ್ಲೌಸ್ಗಳು. ಮಧ್ಯದಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ, ಹಾಗಾಗಿ ಹಾಕಿಲ್ಲ. ಈಗಲೂ ಅಷ್ಟೇ ದೀಪಾವಳಿ ಹಬ್ಬದಲ್ಲಿ ತುಂಬಾ ಬಟ್ಟೆಗಳಿದೆ ನನಗೆ. ಅದು ಎಲ್ಲದನ್ನು ನಿಮಗೆ ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ, ಯಾವ್ಯಾವುದೆಲ್ಲ ವರ್ಕ್ ಮಾಡಿದ್ದೀನಿ ಎಲ್ಲದನ್ನು ನಾನು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಹಾಫ್ ಆ್ಯಂಡ್ ಹಾಫ್ ಕಲರಲ್ಲಿ ನಾನೇ ಕಾಂಟ್ರಾಸ್ಟ್ ಕಲರ್ ಕೊಟ್ಟು ಮಾಡಿರುವಂಥದ್ದು. ಇದು ನೋಡಿ ಯುನಿಕ್ ಆಗಿದೆ ಬ್ಲೌಸು.
ಬಂದೆ ಬಂದೆ.
ಬಾಟಮಲ್ಲಿ ನಮಗೆ ಥ್ರೆಡ್ ಬರುತ್ತೆ, ಕಟ್ಟಕ್ಕೆ ಟ್ಯಾಗ್ ಬರುತ್ತೆ. ಬೋಟ್ ನೆಕ್ಕಲ್ಲಿ ಮಾಡಿರುವಂಥದ್ದು, ವಿತ್ ಕಪ್ಸ್ ಹಾಕಿದ್ದೀನಿ ಇದಕ್ಕೆ. ಪ್ಯಾಡೆಡ್ ಬ್ಲೌಸ್ ಇದು, ಪ್ರಿನ್ಸಸ್ ಕಟ್ಟಲ್ಲಿದೆ, ಓಕೆನಾ? ತುಂಬಾ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್ ಬ್ಲೌಸು. ಮತ್ತು ಈ ಸರ್ತಿನೂ ಅಷ್ಟೇ ತುಂಬ ಒಳ್ಳೊಳ್ಳೆ ವರ್ಕ್ನ ನಾನು ಹಾಕಿದ್ದೀನಿ. ಜೊತೆಗೆ ಲೆಹೆಂಗಾ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಪ್ರತಿಯೊಂದು ಸ್ಟಿಚ್ ಮಾಡಿಕೊಡ್ತಾಯಿದ್ದೀನಿ. ಹಾಗಾಗಿ ನಾನು ತುಂಬಾ ಬ್ಯುಸಿ ಇದ್ದೀನಿ. ನಂದು ಬಟ್ಟೆಗಳೇನಾಗಿದೆ ಅಂತಂದರೆ ಈಗ ನಾನು ಒಬ್ಬಳೇ ಸ್ಟಿಚ್ ಮಾಡೋಕ್ಕಾಗಲ್ಲ ಅಂಥೇಳಿ ಸ್ವಲ್ಪ ಬೇರೆ ಪೀಸ್ ವರ್ಕಿಗೂ ನಾನು ಬಟ್ಟೆಗಳನ್ನ ಕೊಟ್ಟಿದ್ದೀನಿ. ಹಾಗಾಗಿ ಅಲ್ಲೂ ಕೂಡ ಸ್ಟಿಚ್ ಮಾಡ್ತಿದ್ದಾರೆ. ಎಲ್ಲ ರೆಡಿ ಆದಮೇಲೆ ನಾನು ತೋರಿಸ್ತೀನಿ ಯಾವುದೆಲ್ಲ ರೀತಿ ನಮ್ಮ ಬೋಟಿಕಲ್ಲಿ ನಾವು ಯಾವ್ಯಾವ ರೀತಿ ನಾನು ಸ್ಟಿಚ್ ಮಾಡಿಸಿದ್ದೀನಿ, ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿ ಇದು ಅಷ್ಟೇ ಡಿಸೈನ್ಸ್ ಬಂದುಬಿಟ್ಟು ಅವರೇ ಎಲ್ಲನೂ ಸೆಲೆಕ್ಟ್ ಮಾಡಿದರು, ಇದೇ ಥರ ಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಈ ಥರ ಮಾಡಿಕೊಟ್ಟಿದ್ದೀನಿ. ನಾನು ನೋಡಿ ಎಷ್ಟು ಚೆನ್ನಾಗಿದೆ. ಇವ್ರದ್ದು ಅಷ್ಟೇ, ಇನ್ನೂ ತುಂಬ ಬಟ್ಟೆಗಳಿದೆ ನನ್ನ ಹತ್ರ, ಮತ್ತೇನು ಕೂಡ ಕೊಟ್ಟಿದ್ದಾರೆ ಇವರು. ಈಗಲೂ ದೀಪಾವಳಿ ಹಬ್ಬಕ್ಕೆ, ಹಬ್ಬ ಆದಮೇಲೆ ಕೊಡಿ ಅಂತ ಹೇಳಿದ್ದಾರೆ. ನೋಡಿ ಸ್ಲೀವ್ಸ್ ಮಾತ್ರ ಗ್ರ್ಯಾಂಡಾಗಿ ಬಂದಿದೆ ಇದ್ರದ್ದು. ಕೆಳಗಡೆ ಬಂದುಬಿಟ್ಟು ವರ್ಕ್ ಹಾಕಿದ್ದೀನಿ ಇದಕ್ಕೆ, ಅಂದರೆ ಕೆಳಗಡೆ ಇದು ಬೀಡ್ಸ್ ಹಾಕಿದ್ದೀನಿ, ಓಕೆನಾ? ಫ್ಲವರ್ ಡಿಸೈನ್ ಮಾಡಿ ಹೈಲೈಟ್ ಮಾಡಿರುವಂಥದ್ದು. ಇದಕ್ಕೆ ಗೋಲ್ಡ್ ಕಲರಲ್ಲಿ ಬೀಡ್ಸ್ ಹಾಕಿದ್ದೀನಿ ನಾನು ಕೆಳಗಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಬ್ಲೌಸ್ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರಂಟ್ ಒಂದು ಸೈಡ್ ಮಾಮೂಲಿ ನಾರ್ಮಲಾಗಿ ಮಾಡಿದ್ದೀನಿ. ಟಸಲ್ಸ್ಗೂ ಕೂಡ ಸಿಂಪಲಾಗಿ ಒಂದೊಂದು ಇದನ್ನು ಫ್ಲವರ್ ಥರ ನನಗೆ ಹಾಕ್ಕೊಡಿ ಅಂತ ಕೇಳಿದರು ಅವರು, ಹಾಗಾಗಿ ಹಾಕಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಈ ಥರ ವರ್ಕೆಲ್ಲ ಆರಿ ವರ್ಕಲ್ಲಿ ಮಾಡಿಸ್ತೀವಿ ಅಂತಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಬೀಳ್ಬೋದು. ಆದರೆ ಎಂಬ್ರಾಯ್ಡ್ರಿ ಅಂದರೆ ಥ್ರೆಡ್ ವರ್ಕಲ್ಲಿ ಮಾಡಿಸೋದ್ರಿಂದ ನಮಗೆ ಅಮೌಂಟ್ ಕಡಿಮೆ ಆಗುತ್ತೆ, ಬ್ಲೌಸ್ ಸ್ವಲ್ಪ ಹೆವಿ ಲುಕ್ ಬರುತ್ತೆ, ಜೊತೆಗೆ ಬಾಳಿಕೆ ಬರುತ್ತೆ. ಅಂದರೆ ತುಂಬ ದಿನ ಯೂಸ್ ಮಾಡ್ಬೋದು, ಕಲರ್ ಶೇಡ್ ಆಯಿತು ಅನ್ನೋ ಹಾಗಿರಲ್ಲ, ಜೊತೆಗೆ ನಮಗೆ ವಾಶ್ ಮಾಡೋಕ್ಕಾಗಲ್ಲ ಅನ್ನೋ ಹಾಗಿರಲ್ಲ, ಏನಿಲ್ಲ. ನೋಡಿ ಇದು ಅಷ್ಟೇ ಪಿಂಕು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿರುವಂಥ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಥರ ಸ್ಯಾರಿ ಇದು. ಚೆನ್ನಾಗಿದೆ. ಅವರೇ ಡಿಸೈನ್ ಸೆಲೆಕ್ಟ್ ಮಾಡಿದರು. ಇದಕ್ಕೆ ಪಿಂಕಲ್ಲೇ ನಾನು ಹೈಲೈಟ್ ಮಾಡಿ ಗ್ರೀನ್ ಬ್ಲೌಸ್ ಮೇಲೆ ವರ್ಕ್ ಮಾಡಿರುವಂಥದ್ದು ನೋಡ್ಬೋದು ನೀವಿಲ್ಲಿ. ತುಂಬಾ ಚೆನ್ನಾಗಿ ಬಂದಿತ್ತು ಇವ್ರದ್ದು ಬ್ಲೌಸ್, ಇದು ವರ್ಕು ಹೈಲೈಟಾಗಿ ಕಾಣಿಸ್ತಾ ಇತ್ತು, ಗ್ರೀನ್ ಮೇಲೆ ಪಿಂಕು. ಇದನ್ನೆಲ್ಲ ಏನು ಗೊತ್ತಾ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡುವಂಥ ಡಿಸೈನ್ಸೇ ಇಲ್ಲಿ ನಾನು ಮಾಡಿರೋದು. ಆದರೆ ಯಾವುದನ್ನು ನಾವು ಕಂಪ್ಯೂಟರ್ ಮಿಷಿನಲ್ಲಿ ಮಾಡಿಲ್ಲ, ನಾನು ಮಾಡಿರೋದೇ ರಾಲ್ಸನ್ ಮಿಷಿನಲ್ಲಿ, ಆಯಿತಾ. ಹಾಗಾಗಿ ನೀವು ಈ ಥರ ಎಲ್ಲ ವರ್ಕ್ ಹಾಕೋದನ್ನು ಕಲಿಬೇಕು ಅಂತಂದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಗೆ ನೀವು ಜಾಯಿನ್ ಬಟನ್ನ ಅಂದರೆ membership ತೊಗೊಳ್ಳಿ. membership ತೊಗೊಳ್ಳೋದ್ರಿಂದ ನಿಮಗೆ ಪಿನ್ ಟು ಪಿನ್ ಈಸಿಯಾಗಿ ಕಲಿಬೋದು ಫ್ರೆಂಡ್ಸ್, ಓಕೆನಾ? ನನಗೆ ಎಲ್ಲೂ ಕಲೀಲಿಕ್ಕೆ ಆಗ್ತಾಯಿಲ್ಲ, ನನಗೆಲ್ಲೂ ಆನ್ಲೈನ್ ಕ್ಲಾಸಸ್ ಆಗಲಿ ಬೇರೆ ನಾವು ಆಫ್ಲೈನ್ ಕ್ಲಾಸೇ ಆಗಲಿ ನನಗೆಲ್ಲೂ ವ್ಯವಸ್ಥೆ ಇಲ್ಲ ನಾನು ಕಲೀಲಿಕ್ಕೆ ಅಂತಂದರೆ ನೀವು ಸುಲಭವಾಗಿ ಇದರಲ್ಲಿ ಕಲಿಬೋದು. ತುಂಬ ಹಳ್ಳಿಗಳ ಕಡೆ ಇರ್ತೀರಾ, ಸಿಟಿ ಸರೌಂಡಿಂಗ್ ನಮಗೆ ಹತ್ತಿರ ಇಲ್ಲ, ಎಲ್ಲೂ ನಾವು ಹೋಗ್ಲಿಕ್ಕಾಗಲ್ಲ, ಮನೆಗಳಲ್ಲಿ ತುಂಬ ಟೆನ್ಷನ್ ಇರುತ್ತೆ ಅಂದರೆ. ಆಮೇಲೆ membership ಹಾಕುವಂಥ ಈ ಇದರಲ್ಲಿ ಹಾಕುವಂಥ ವೀಡಿಯೋಸ್ನ ನಾನು ಯಾವುದೇ ಕಾರಣಕ್ಕೂ ಡಿಲೀಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಡಿಲೀಟ್ ಅಂತೂ ಆಗಲ್ಲ. ನೀವು ಎಷ್ಟು ಸರ್ತಿ ಬೇಕಾದರೂ ನೀವು ಪ್ಲೇ ಮಾಡಿ ಪ್ಲೇ ಮಾಡಿ ನೋಡ್ತಾ ನೀವು ಆರಾಮಾಗಿ ಪ್ರಾಕ್ಟೀಸ್ ಮಾಡ್ಬೋದು, ಓಕೆನಾ? ಹಾಗಾಗತ್ತೆ. ನೋಡಿ, ಇದು ಸಿಂಪಲ್ ಬ್ಲೌಸು ಅದು. ಆದರೆ ಇದು ಬ್ಲೌಸ್ ಇದ್ರದ್ದಲ್ಲ, ಇದ್ರದ್ದು ಬ್ಲೌಸ್ ಅವ್ರು ಬೇಡ ಅಂತ ಹೇಳಿದ್ರು, ಬೇರೆ ಪೀಸ್ ಒಂದು ಕೊಟ್ಟಿದ್ದರು. ಹಾಗಾಗಿ ಇದು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಿದ್ದೆ ನಾನು. ಮತ್ತು ನೋಡಿ, ಈಗ ಈ ತುಂಬಾ ಬಟ್ಟೆಗಳಿತ್ತು ಫ್ರೆಂಡ್ಸ್, ಅದರಲ್ಲಿ ಇಷ್ಟೇ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಿರೋದು. ಇನ್ನು ತುಂಬ ಬ್ಲೌಸಸ್ನ ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಟೈಮ್ ಇದ್ದರೆ ಹೇಗಾದರೂ ಮಾಡ್ಬೋದಿತ್ತು. ಇದು ಬಂದುಬಿಟ್ಟು ನಾರ್ಮಲೇ ಇರುತ್ತೆ, ಸ್ವಲ್ಪ ಸ್ಪೀಟ್ ಔಟ್ ನೆಕ್ ಥರ ಏನೋ ಕೊಟ್ಟಿದ್ದೀನಿ ಅಷ್ಟೇ. ಸ್ಲೀವಲ್ಲಿ ಫ್ರಿಲ್ಸ್ ಬಂದು ಬೀಡ್ಸ್ ಹಾಕಿರೋವಂಥ ಸ್ಲೀವ್ಸ್ ಇದು. ಇದೇ ಬ್ಲೌಸನ್ನು ಅವರು ಈ ಸಿಲ್ಕ್ ಅಂದರೆ ಈ ಥರ ಮೆಟೀರಿಯಲ್ಗಿಂತ ಸ್ವಲ್ಪ ಕಾಟನಲ್ಲಿ ಇದರಲ್ಲಿರುವಂಥ ಸ್ಯಾರೀಸ್ಗೆ ಹಾಕಿದರೆ ಇನ್ನೂ ಚೆನ್ನಾಗಿ ಒಳ್ಳೆ ಲುಕ್ ಬರ್ತಾಯಿತ್ತು. ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಿದ್ಲು ಸ್ವಲ್ಪ ವೀಡಿಯೋಸ್ ಮಾಡೋಕ್ಕೆ, ಮತ್ತು ಮನೇಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಉಕ್ಸು ಅದೆಲ್ಲ ಹಾಕ್ಕೊಡೋಕ್ಕೆ ಹೆಲ್ಪ್ ಮಾಡ್ತಾರೆ, ಹಾಗಾಗಿ ನಡೆಯುತ್ತೆ. ನೋಡಿ, ಈ ಥರ ಮಣಿಗಳೆಲ್ಲ ಹಾಕಿ ಫ್ರಿಲ್ಸ್ ಕೊಟ್ಟು ನಾನು ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂತು. ಎಲ್ಲ ಅಷ್ಟೇ, ಅವ್ರು ಯಾವ ಪ್ಯಾಟ್ರನ್ ಕಳಿಸ್ತಾರೆ ಆ ಪ್ಯಾಟ್ರನ್ ನಾನು ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಹೇಳಲ್ಲ. ಇದು ನೋಡ್ತಾ ಇರ್ಬೋದು, ಇದು ನನ್ನ ಮಗಳದೇ ಬ್ಲೌಸು. ಇದ್ರದ್ದು ಏನಪ್ಪ ಅಂತಂದರೆ ಅವ್ರದ್ದು ಮಡಿಸರ್ ಸ್ಯಾರಿದು ಒಂದು ಫ್ಯಾಷನ್ ಶೋ ಇತ್ತು ಕಾಲೇಜಲ್ಲಿ, ಅದಕ್ಕೋಸ್ಕರ ರೆಡಿ ಮಾಡಿದ್ದಂಥ ಬ್ಲೌಸ್ ಇದು. ಈಗ ರೀಸೆಂಟಾಗಿ ಇವಾಗ ರೆಡಿ ಮಾಡಿದ್ದು. ನಂದೇ ರೇಷ್ಮೆ ಸೀರೆ ಇತ್ತು, ಆ ಸೀರೆಗೆ ಈ ಬ್ಲೌಸ್ನ ನಾನು ಮ್ಯಾಚ್ ಮಾಡಿ ಸಿಂಪಲಾಗಿರಲಮ್ಮ ನನಗೆ ಎಂಬ್ರಾಯ್ಡ್ರಿ ವರ್ಕು ಅಂತ ಹೇಳಿದ್ಲು. ಹಾಗಾಗಿ ಕಪ್ಸ್ ಹಾಕಿ ಇದಕ್ಕೆ ಪ್ಯಾಡೆಡ್ ಬ್ಲೌಸ್ ಇದು ಕೂಡ ಈ ಥರ ಒಂದು ಶೇಪ್ ಕೊಟ್ಬಿಟ್ಟು ನಾನು ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಇದು ಬ್ಲೌಸು. ಸಿಂಪಲಾಗಿ ನೋಡೋಕ್ಕೆ ಎಷ್ಟು ಸಿಂಪಲ್ ಇದೆ, ಆದರೆ ಹಾಕ್ಕೊಂಡಾಗ ಅಷ್ಟೇ ಒಳ್ಳೆ ಲುಕ್ಕಿತ್ತು. ಇಡೀ ಕಾಲೇಜಲ್ಲಿ ಎಲ್ಲರೂ ಕೇಳಿದ್ರು. ನೋಡಿ, ಫ್ರಂಟಲ್ಲಿ ಈ ಥರ ನಾನು ನೆಕ್ ಶೇಪ್ನ ತೆಗೆದಿದ್ದೀನಿ, ಚೆನ್ನಾಗಿದೆ ಇದು ಶೇಪು. ಬ್ಯಾಕ್ ಬಟನ್ ಇಟ್ಟಿರೋದು ಇದಕ್ಕೆ. ಅವಳು ತುಂಬ ಸಣ್ಣ ಇರೋದ್ರಿಂದ ಸ್ವಲ್ಪ ಚಿಕ್ಕದನ್ಸುತ್ತೆ ಬ್ಲೌಸ್ ಅಷ್ಟೇ. ಮತ್ತು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಶೇರ್ ಮಾಡಿ ವೀಡಿಯೋಸ್ನ, ತುಂಬ ಜನಕ್ಕೆ ಶೇರ್ ಆದರೆ ಎಲ್ರಿಗೂ ಕಲಿಯೋಕ್ಕೂ ಹೆಲ್ಪ್ ಆಗುತ್ತೆ. ಡಿಸೈನ್ಸ್ ಹೊಸ ಹೊಸ ಡಿಸೈನ್ಸ್ ಇರುತ್ತೆ, ನೋಡ್ಕೋಬೋದು. ಇದು ಕೂಡ ಯೂನಿಕ್ ಆಗಿರುವಂಥ ಬ್ಲೌಸು ತುಂಬಾ ಚೆನ್ನಾಗಿ ಬಂದಿತ್ತು, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, take care, bye bye, thank you.